ಈ ರೀತಿಯಾಗಿ ನೋಡಿ, ಇಷ್ಟಿಷ್ಟನ್ನೇ ನೀವು ಕಿತ್ತಿ ನೋಡಿ, ಈ ರೀತಿ ಚಕ್ಕೆಗಳನ್ನು ತೆಗೆದು ಈ ಮೇಲಿನ ಸಿಪ್ಪೆ ಎಷ್ಟು ತೆಗಿತಾರೆ, ಈ ಕೆಳಗಿನ ಸಿಪ್ಪೆ ತೆಗೆಯೋದಿಲ್ಲ. ನೋಡಿ, ಈ ಒಂದು ಗಿಡ ನಾವು ಎಷ್ಟು ಕಟ್ ಮಾಡಿದ್ವಿ ಆದರೂ ಕೂಡ ಅದು ಯಾವ ರೀತಿ ಬೆಳ್ಕೊಂತ ಹೋಗ್ತಾ ಇದೆ ನೋಡಿ. ಮೇನ್ ಗಿಡ, ಈ ಗಿಡ ಕಟ್ ಮಾಡಿ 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 ಮತ್ತೆ ಹೊಸ ಚಿಗುರು ಬರ್ತಾ ಇದೆ. ಕಲ್ಲು ಕಂಟೆಗಳಿವೆ, ನೀರಿಲ್ಲ, ಏನೂ ಇಲ್ಲ ಅಂತ ಹೇಳಿ ಇದ್ದವರು ಕೂಡ ಇದನ್ನು ಪ್ರಧಾನ ಬೆಳೆಯಾಗಿ ನೀವು ಬೆಳ್ಕೋಬಹುದು. ತುಂಬ ಒಂದು ಭಾರಿ ಬೇಡಿಕೆ ಇದೆ ನಮ್ಮ ಭಾರತದಲ್ಲಿ ಬೆಳೆದಂಥ ಈ ಒಂದು ಸಾಂಬಾರು ಪದಾರ್ಥಕ್ಕೆ. ನಾಡಿನ ಸಮಸ್ತ ಜನತೆಗೆ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಎಸ್ ಎಂ ಬಿ ಇಂಡಿಯನ್ಸ್ ರೈತರ ಏಳಿಗೆ ನಮ್ಮ ಗುರಿ ಚಾನೆಲ್. ವೀಕ್ಷಕರೇ, ಇಂದಿನ ಸಂಚಿಕೆ ನಾವು ನಿಮಗೆ ಒಂದು ಸಾಂಬಾರ ಪದಾರ್ಥ ಇದರ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ. ಅದು ಯಾಕೆ ಇದೇ ಸಂದರ್ಭದಲ್ಲಿ ಒಂದು ಸಾಂಬಾರು ಪದಾರ್ಥದ ಬಗ್ಗೆ ಮಾಹಿತಿಯನ್ನು ತರಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಸಾಂಬಾರು ಪದಾರ್ಥ ಒಂದು ಭಾರತದಲ್ಲೇ ಅಲ್ಲ ವಿದೇಶದಲ್ಲೂ ಕೂಡ ಒಂದು ಯೂಸ್ ಆಗುವಂಥ ಒಂದು ಪದಾರ್ಥ ಇದು. ಅದರಲ್ಲಿ ಕೂಡ ನಮ್ಮ ಭಾರತದಲ್ಲಿ ಬೆಳೆದಂಥ ಈ ಸಾಂಬಾರು ಪದಾರ್ಥ, ಅದರಲ್ಲಿ ಕೂಡ ನಮ್ಮ ಭಾರತದಲ್ಲಿ ಕೂಡ ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ, ಕೇರಳ ಈ ಈ ಒಂದು ನಾಲ್ಕೈದು ರಾಜ್ಯಗಳಲ್ಲಿ ಬೆಳೆದಂಥ ಒಂದು ಸಾಂಬಾರು ಪದಾರ್ಥಕ್ಕೆ ಭಾರತದ ಮಾರುಕಟ್ಟೆಯಲ್ಲಿ ಅಲ್ಲ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲೂ ಕೂಡ ತುಂಬ ಒಂದು ಭಾರೀ ಬೇಡಿಕೆ ಇದೆ ನಮ್ಮ ಭಾರತದಲ್ಲಿ ಬೆಳೆದಂಥ ಈ ಒಂದು ಸಾಂಬಾರು ಪದಾರ್ಥಕ್ಕೆ. ಹಾಗಾದರೆ ಇವತ್ತು ನಾವು ನಿಮಗೆ ಮಾಹಿತಿ ಕೊಡುತ್ತಿರುವಂಥ ಒಂದು ಸಾಂಬಾರು ಪದಾರ್ಥ ದಾಲ್ಚಿನ್ನಿ ಅಥವಾ ಚಕ್ಕೆ ಅಂತ ಹೇಳಿ ನಾವೇನು ಹೇಳ್ತೇವೆ ಅದ್ರ ಬಗ್ಗೆ. ಇದೇ ಒಂದು ಚಕ್ಕೆ ಬಗ್ಗೆನೇ ನಾವು ಒಂದು ಮಾಹಿತಿ ತರಲಿಕ್ಕೆ ಮತ್ತೇನು ಕಾರಣಪ್ಪ ಅಂತ ಹೇಳಿದರೆ, ಈ ಸಾಂಬಾರು ಪದಾರ್ಥಕ್ಕೆ ತಾಯಿ ಸಾಂಬಾರು ಪದಾರ್ಥ ಅಂತ ಹೇಳ್ತಾರೆ. ಹಲವಾರು ರೈತರು ಅಡಿಕೆ, ತೆಂಗು, ಬಾಳೆ, ಅದು ಇದು ಅನಾನಸ್ಸು ಅದ್ರ ಬಗ್ಗೆನೇ ಒಂದು ಕೃಷಿಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಕೆಲವು ಜನರಿಗೆ ಏನಾಗುತ್ತೆ ಅಂತ ಹೇಳಿದರೆ ಮಣ್ಣಿನ ಕೊರತೆ ಇರುತ್ತೆ. ಅಂದರೆ ಮಣ್ಣಲ್ಲಿ ಅವರಿಗೆ ಆ ಬೇರೆ ಬೇರೆ ಬೆಳೆ ಬೆಳೆಯುವಂಥ ಒಂದು ಸಾರಗಳು ಆ ಮಣ್ಣಲ್ಲಿ ಇರುವುದಿಲ್ಲ. ಹಾಗಾಗಿ ನೀವು ಮತ್ತು ಕೆಲವೊಬ್ಬರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ನೀರಿನ ಪೂರೈಕೆಯೂ ಇರುವುದಿಲ್ಲ. ಹಾಗೆ ಅಂಥವರು ಈ ಒಂದು ಬೆಳೆನ ಆರಾಮಾಗಿ ಬೆಳ್ಕೋಬೋದು, ಸಲೀಸಾಗಿ ಬೆಳ್ಕೋಬೋದು. ಯಾಕೆ ಅಂತ ಹೇಳಿದರೆ ಈ ಒಂದು ಬೆಳೆಗೆ ಲೇಬರ್ಸ್ಗಳ ಅವಶ್ಯಕತೆಯೂ ಇರುವುದಿಲ್ಲ. ನೀವು ಒಂದ್ಸಲ ಬೆಳೆದ್ರೆ ಮುಗೀತು, ಮತ್ತು ವರ್ಷ ಪೂರ್ತಿ ಅದು ನಿಮಗೆ ಒಂದು ಫಲ ಕೊಡ್ತಾನೆ ಇರುತ್ತೆ. ಮತ್ತು ಇದಕ್ಕೆ ನೀರಿನ ಅವಶ್ಯಕತೆಯೂ ಇರುವುದಿಲ್ಲ. ನೀವು ಒಂದು ಸಲ ಒಂದು ಚಿಕ್ಕ ಒಂದು ಸಸಿ ತಂದು ನೆಟ್ಟು ಒಂದು ಐದಾರು ತಿಂಗಳ ತನಕ ಅದಕ್ಕೆ ನೀರು ಕೊಟ್ಟರೆ ಸಾಕು. ಅದರ ನಂತರ ನೀವು ವರ್ಷಕ್ಕೆ ಒಂದು ಸಲ ನೀರು ಕೊಡಬೇಕಂತನೂ ಇಲ್ಲ. ಅದು ಒಂದು ಸಲ ವರ್ಷಕ್ಕೊಂದ್ಸಲ ಮಳೆ ಬಂದ ನಂತರ ಅದು ತಾನಾಗಿ ಅದು ನೀರನ್ನು ಶೇಖರಿಸಿ ಇಟ್ಕೊಂಡು ವರ್ಷ ಪೂರ್ತಿ ನಿಮಗೆ ಫಲ ಕೊಡ್ತಾ ಇರುತ್ತೆ. ಹಾಗೆ ಕೂಡ ಇದಕ್ಕೆ ಒಂದು ಕೀಟಗಳ ಬಾಧೆಯೂ ಇರುವುದಿಲ್ಲ.
ಇದರ ಒಂದು ಪರಿಮಳಕ್ಕೆ ಕೀಟ ಕೂಡ ಬರೋದಿಲ್ಲ. ಹಾಗಾಗಿ ನೀವು ಕೀಟನಾಶಕ ಮತ್ತು ಏನೇನು ನಾಶಕ ಅದೇನು ಹೊಡೆಯಬೇಕಂತನೂ ಇಲ್ಲ, ಇದಕ್ಕೆ ಗೊಬ್ಬರ ಕೊಡಬೇಕಂತನೂ ಇಲ್ಲ. ಮತ್ತು ನೀವು ಇದು ಬೆಳಿಲಿಕ್ಕೆ ನಿಮ್ಮ ಒಂದು ತೋಟ ಇದೆ, ತೋಟದಲ್ಲಿ ನೀವು ಅಡಿಕೆ ಹಾಕಿದ್ದೀರಾ, ಬಾಳೆ ಹಾಕಿದ್ದೀರಾ, ತೆಂಗು ಹಾಕಿದ್ದೀರಾ, ಏನೇ ಹಾಕಿದ್ದೀರಾ, ನಿಮಗೆ ಬೆಳಿಲಿಕ್ಕೆ ಜಾಗ ಇಲ್ಲ. ಆವಾಗ ನೀವೇನು ಮಾಡ್ಬೋದು, ಬೇಲಿ ಸುತ್ತಲೂ ಅದನ್ನು ನೆಟ್ಕೋಬೋದು. ಬೇಲಿ ಅರ್ಗಿಗೆ ಲೈನಾಗಿ ನೀವು ಬೌಂಡ್ರಿಯಲ್ಲಿ ನೀವು ನೆಟ್ಕೋಬೇಕು. ಹಾಗೆ ವೀಕ್ಷಕರೇ, ಒಂದು ವೇಳೆ ನಿಮ್ಮ ಹತ್ರ ಜಮೀನಿದೆ, ಆ ಜಮೀನಲ್ಲಿ ನೀವು ಏನೂ ಬೆಳೀತಾ ಇಲ್ಲ, ಕಲ್ಲು ಕಂಟೆಗಳಿವೆ, ನೀರಿಲ್ಲ, ಏನೂ ಇಲ್ಲ ಅಂತ ಹೇಳಿ ಇದ್ದವರು ಕೂಡ ಇದನ್ನು ಪ್ರಧಾನ ಬೆಳೆಯಾಗಿ ನೀವು ಬೆಳ್ಕೋಬಹುದು. ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ ಅಂತ ಮೊದಲೇ ಹೇಳಿದ್ದೇನೆ. ಹಾಗೆ ಕೂಡ ನೀವು ಒಂದು ಎಕರೆ ಜಮೀನಲ್ಲಿ ನೀವು ಒಂದೊಂದು ಗಿಡದಿಂದ ಒಂದು ಎಂಟು ಅಥವಾ ಒಂಬತ್ತು ಅಡಿ ಅಂತರದಲ್ಲಿ ನೀವು ಪ್ರಧಾನ ಬೆಳೆಯಾಗಿ ನೀವು ಇದನ್ನು ಬೆಳ್ಕೋಬೋದು. ಹಾಗೆ ಎಂಟರಿಂದ ಒಂಬತ್ತು ಅಡಿಯಲ್ಲಿ ನೀವು ಒಂದೊಂದು ಗಿಡ ಬೆಳೆದು ಒಂದು ಎಂಟುನೂರಷ್ಟು ಏಳರಿಂದ ಏಳ್ನೂರಿಂದ ಒಂದು ಎಂಟುನೂರಷ್ಟು ಗಿಡಗಳನ್ನು ನೀವು ಒಂದು ಎಕರೆಯಲ್ಲಿ ಬೆಳ್ಕೋಬೋದು. ಹಾಗೆ ನೀವು ಇದನ್ನು ಬೆಳ್ಕೊಂಡು ನೀವು ಒಂದು ವರ್ಷಕ್ಕೆ ಒಂದು ಹದಿನೈದರಿಂದ ಒಂದು ಹದಿನೆಂಟು ಲಕ್ಷದಷ್ಟು ಆದಾಯವನ್ನು ನೀವು ಗಳಿಸ್ಕೋಬೋದು, ಯಾವುದೇ ಬೆಳೆಯನ್ನು ಬೆಳೀತಾ ಇರದೇ ಇರುವಂತಹ ಒಂದು ಬಂಜರು ಭೂಮಿಯಲ್ಲಿ. ಹಾಗೆ ಕೂಡ ನೀವು ಈ ಗಿಡವನ್ನು ಕಟ್ ಮಾಡಿದಷ್ಟು ಮತ್ತೆ ಹೊಸ ಹೊಸ ಚಿಗುರು ಬಂದು ಮತ್ತೆ ತುಂಬ ಒಂದು ದಷ್ಟಪುಷ್ಟವಾಗಿ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತೆ ಈ ಒಂದು ಮರ. ಹಾಗೆ ನೀವು ವರ್ಷಕ್ಕೊಂದ್ಸಲ ಇದರ ಎಲೆಯನ್ನು ಮುರಿಲೇಬೇಕು. ಮುರಿದ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ, ಮತ್ತು ಮುಂದಿನ ವರ್ಷಕ್ಕೆ ಮತ್ತು ಗಿಡ ದೊಡ್ಡದಾಗಿ ಮತ್ತು ಹೊಸ ಚಿಗುರು ಬರುತ್ತೆ. ಹಾಗಾಗಿ ನೀವು ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಇದರ ಎಲೆಯನ್ನು ನೀವು ಆರಾಮಾಗಿ ವರ್ಷಕ್ಕೆ ಒಂದ್ಸಲ ಈ ರೀತಿಯಾಗಿ ಕೀಳಬೇಕು ಮತ್ತು ಒಣಸ್ಕೋಬೇಕು. ನೋಡಿ, ಈ ಒಂದು ಗಿಡ ನಾವು ಎಷ್ಟು ಕಟ್ ಮಾಡಿದ್ವಿ, ಆದರೂ ಕೂಡ ಅದು ಯಾವ ರೀತಿ ಬೆಳ್ಕೊಂತ ಹೋಗ್ತಾ ಇದೆ ನೋಡಿ. ನೋಡಿ, ಇದು ಮೇನ್, ಇದು ಇದ್ರದ್ದು ಮೇನ್ ಗಿಡ. ಈ ಗಿಡ ಕಟ್ ಮಾಡಿ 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 ಮತ್ತೆ ಹೊಸ ಚಿಗುರು ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಮತ್ತೆ ನೀವು ಈ ಗಿಡವನ್ನ ಎರಡು ಟೈಪಲ್ಲಿ ನೀವು ಪಡ್ಕೋಬಹುದು. ಒಂದು ಬೀಜ ಹಾಕಿ ನೆಟ್ಟಿರುವಂಥ ಒಂದು ಗಿಡ, ಮತ್ತೊಂದು ಏರ್ ಲೇಯರಿಂಗ್. ಬೀಜ ಅಂದ್ರೆ ಕಾಮನ್ ಆಗಿ ಗೊತ್ತಿರುತ್ತೆ ನಿಮಗೆ, ಬೀಜ ನೆಟ್ಟಿ ಅದೊಂದು ಸಸಿ ಹುಟ್ಟಿಸುತ್ತಾರೆ. ಮತ್ತೆ ಏರ್ ಲೇಯರಿಂಗ್ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿ ಬತ್ತ ಹತ್ರ ಬನ್ನಿ ಸ್ವಲ್ಪ. ಏರ್ ಲೇಯರಿಂಗ್ ಅಂತ ಹೇಳಿದ್ರೆ ಒಂದು ಈ ಥರ ಟೊಂಗೆ ಇರುತ್ತೆ. ಈ ಟೊಂಗೆಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೋಡಿ, ಇದಿಷ್ಟು ಭಾಗ ಇದಿಷ್ಟು ಭಾಗ ಒಂದು ಎರಡು ಇಂಚಷ್ಟು ಉದ್ದಕ್ಕೆ, ಈ ಸೈಡ್ ಕೂಡ ಎರಡು ಇಂಚಷ್ಟು ಉದ್ದಕ್ಕೆ ಸಿಗಲಿ ಈ ಮೇಲಿನ ಸಿಪ್ಪೆ ಅಷ್ಟು ತೆಗಿತಾರೆ, ಈ ಕೆಳಗಿನ ಸಿಪ್ಪೆ ತೆಗೆಯೋದಿಲ್ಲ. ಮೇಲಿನ ಸಿಪ್ಪೆ ಅಷ್ಟು ತೆಗಿತಾರೆ, ಕೆಳಗಿಂದ ಅರ್ಧ ಸಿಪ್ಪೆ ಹಿಂಗೆ ಇರುತ್ತೆ. ಕಡೆಗೆ ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಇಷ್ಟು ಮಣ್ಣನ್ನು ಇದಕ್ಕೆ ಮೆತ್ತಿ, ಗಟ್ಟಿಯಾಗಿ ಮೆತ್ತಿ, ಫುಲ್ ಗಟ್ಟಿಯಾಗಿ ಪ್ಲಾಸ್ಟಿಕ್ ಕವರಿಂದ ಸುತ್ತಬೇಕು. ಅದು ಕ್ರಮೇಣ ಒಂದು ಮೂರು ನಾಲ್ಕು ತಿಂಗಳುಗಳ ನಂತರ ಇಲ್ಲಿ ಬೇರುಗಳು ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕಡೆಗೆ ನೀವು ಇಷ್ಟಿಷ್ಟು ಕೆಳಗಡೆ ಅದನ್ನು ಕಟ್ ಮಾಡಿ ನೆಲಕ್ಕೆ ನೆಟ್ಕೋಬೇಕು. ಸೊ ನೀವು ಯಾವುದೇ ಪದ್ಧತಿಯಲ್ಲಿ ಬೆಳೆದಂಥ ಒಂದು ಗಿಡ, ಏರ್ ಲೇಯರಿಂಗ್ ಆಗಲಿ ಅಥವಾ ಒಂದು ಬೀಜ ಹಾಕಿ ನೆಟ್ಟಿರುವಂಥ ಒಂದು ಗಿಡವನ್ನು ನೀವು ತಂದುಕೊಂಡು ಗುದ್ದು ತೆಗೆದು ಡೈರೆಕ್ಟಾಗಿ ಅದರಲ್ಲಿ ನೆಡಿ. ನೀವು ನೆಟ್ಟಿ ನೀವು ಏನು ಗೊಬ್ಬರ ಹಾಕಿದ್ರೆ ಹಾಕಬಹುದು, ಅಥವಾ ಹಾಕದೇ ಇದ್ದರೂ ಕೂಡ ಆಗ್ಬೋದು. ತುಂಬ ಗಟ್ಟಿ ಗಿಡ ಇದು. ಮತ್ತು ನೀವು ಒಂದು ಐದಾರು ತಿಂಗಳ ತನಕ ಅದಕ್ಕೆ ಸ್ವಲ್ಪ ನೀರು ಕೊಟ್ಟರೆ ಸಾಕಾಗ್ಬಿಡುತ್ತೆ, ಇದು ಚೆನ್ನಾಗಿ ಬೆಳ್ಕೊಬಿಡುತ್ತೆ. ಹಾಗೆ ಮತ್ತು ನೀವು ಇದರಲ್ಲಿ ಇದನ್ನು ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೇಳಿದರೆ, ಇದರ ವರ್ಷಕ್ಕೆ ಒಂದ್ಸಲ ಇದರ ಎಲೆಗಳನ್ನು ಪೂರ್ತಿಯಾಗಿ ನೀವು ಹೆರಿಬೇಕು. ನೋಡಿ, ಈ ಈ ರೀತಿಯಾಗಿ ಪೂರ್ತಿ ಎಲೆಗಳನ್ನು ನೀವು ಹೆರಿಬೇಕಾಗತ್ತೆ. ಹೆರಿದು ನೆರಳಿಗೆ ಒಣಗಿಸ್ಬೇಕು, ಬಿಸಿಲಿಗೆ ಒಣಗಿಸ್ಬಾರ್ದು. ನೀವು ನೆರಳಿಗೆ ಒಂದು ದೊಡ್ಡ ತಾಡ್ಪಾಲನ್ನು ಹಾಸಿ ಅದರಲ್ಲಿ ಈ ರೀತಿ ನೆರಳಿಗೆ ಇದನ್ನು ಒಣಗಿಸಿ ಇಡಬೇಕು. ಇದಕ್ಕೆ ತುಂಬ ಭಾರಿ ಬೇಡಿಕೆ ಇದೆ. ಹಾಗೆ ಕೂಡ ವರ್ಷಕ್ಕೆ ಒಂದ್ಸಲ ಇದಕ್ಕೆ ಮೊಗ್ಗು ಕೂಡ ಬಿಡುತ್ತೆ. ಇಲ್ಲಿ ನೋಡಿ, ಅದಕ್ಕೆ ಯಾವ ಮೊಗ್ಗು ಅಂತ ಹೇಳ್ತಾರೆ ಅಂತ ನಂಗೆ ಸರಿ ಗೊತ್ತಿಲ್ಲ. ಮರಾಠ ಮೊಗ್ಗು ಅಂತ ಹೇಳ್ತಾರೋ ಅಥವಾ ಏನಂತ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಮೊಗ್ಗನ್ನು ಕೂಡ ಈ ರೀತಿಯಾಗಿ ನೋಡಿ ಇಷ್ಟಿಷ್ಟನ್ನೇ ನೀವು ಕಿತ್ತಿ ಇದನ್ನು ಕೂಡ ನೀವು ಬಿಸಿಲಿಗೆ ಒಣಗಿಸ್ಬಾರ್ದು, ನೆರಳಿಗೆ ಒಣಗಿಸ್ಬೇಕು. ಬಿಸಿಲಿಗೂ ಕೂಡ ಒಣಗಿಸ್ತಾರೆ, ಆದರೆ ಬಿಸಿಲಿಗೆ ಒಣಗಿಸಿದ್ರೆ ಅದರದ್ದು ಒಂದು ಪರಿಮಳ ಹೋಗುತ್ತೆ, ಅದಕ್ಕೆ ಬೇಡಿಕೆ ಕಡಿಮೆ ಆಗುತ್ತೆ. ನೀವು ನೆರಳಲ್ಲಿ ಇದನ್ನು ಒಣಗಿಸಿದರೆ ಇದರ ಪರಿಮಳ ಹಾಗೇ ಇರುತ್ತೆ ಮತ್ತು ಇದರ ಬೇಡಿಕೆ ಕೂಡ ನಿಮಗೆ ಜಾಸ್ತಿ ಆಗುತ್ತೆ. ಇದು ಎರಡನೇ ಟೈಪ್ ಆಯಿತು. ಒಂದು ಎಲೆ ಆಯಿತು, ಒಂದು ಮೊಗ್ಗಾಯಿತು. ಮತ್ತು ಮೂರನೇ ಟೈಪ್ ಏನಂತ ಹೇಳಿದರೆ, ಈ ಗಿಡದ ಒಂದು ತೊಗಟೆ ಏನಿರುತ್ತಲ್ಲ, ಆ ತೊಗಟೆಯನ್ನು ಕೂಡ ಒಣಗಿಸಿ ಮಾರ್ತಾರೆ. ಈ ತೊಗಟೆಯನ್ನು ಹೇಗೆ ತೆಗಿಬೇಕು ಅಂತ ಹೇಳಿ ನಾನು ಇವಾಗ ತೋರಿಸ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ನಾನು ಇವಾಗ ನಿಮಗೆ ಯಾವ ರೀತಿ ತೊಗಟೆಯನ್ನು ತೆಗಿಬೇಕು ಅಥವಾ ಒಂದು ಚಕ್ಕೆಯನ್ನು ಯಾವ ರೀತಿ ನಾವು ತೆಗಿಬೇಕು ಅಂತ ಹೇಳ್ತೇನೆ. ನೀವು ಯಾವಾಗಲೂ ಚಕ್ಕೆ ತೆಗೆಯುವಾಗ ಬಿಸಿಲಲ್ಲೇ ತೆಗಿಬೇಕು, ಅಂದರೆ ಬೇಸಿಗೆಗಾಲ ಇರುವಾಗಲೇ ತೆಗಿಬೇಕು. ಯಾಕಂತ ಹೇಳಿದರೆ ಅದಕ್ಕೆ ತುಂಬ ಪರಿಮಳ ಇರುತ್ತೆ. ಮತ್ತು ಮಳೆಗಾಲದಲ್ಲಿ ನೀವು ತೆಗಿಬಾರ್ದು, ಅದಕ್ಕೆ ಪರಿಮಳ ಕಡಿಮೆ ಇರುತ್ತೆ. ಮತ್ತು ನಿಮಗೆ ಒಣಗಿಸ್ಲಿಕ್ಕೂ ಕೂಡ ನಿಮಗೆ ತ್ರಾಸಾಗುತ್ತೆ ಮಳೆಗಾಲದಲ್ಲಿ. ಬೇಸಿಗೆಯಲ್ಲಾದರೆ ನೀವು ಆರಾಮಾಗಿ ಅದನ್ನು ಒಣಗಿಸ್ಬೋದು. ಆದರೆ ಬೇಸಿಗೆಯಲ್ಲೂ ಕೂಡ ನೀವು ಒಂದು ನೆರಳಲ್ಲೇ ಒಣಗಿಸ್ಬೇಕು, ಅದನ್ನು ಬಿಸಿಲಲ್ಲಿ ಒಣಗಿಸ್ಬಾರ್ದು. ನೋಡಿ, ಈ ರೀತಿ ಚಕ್ಕೆಗಳನ್ನು ತೆಗೆದು ನೀವು ಒಣಗಿಸ್ಬೇಕಾಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ಇದನ್ನು ತೆಗೆಯುವಾಗಲೇ ಒಂದು ಒಳ್ಳೆ ಪರಿಮಳ ಬರ್ತಾ ಉಂಟು ನನಗೆ. ನೋಡಿ, ಈ ರೀತಿ ನೀವು ಚಕ್ಕೆಯನ್ನು ತೆಗೆದು ಒಣಗಿಸಿ ಇಟ್ಕೋಬೇಕು. ತುಂಬ ಚೆನ್ನಾಗಿ ಇದಕ್ಕೆ ಬೇಡಿಕೆ ಇದೆ. ನೀವು ನೆರಳಲ್ಲೇ ಒಣಗಿಸ್ಬೇಕು ಇದನ್ನು. ನೀವು ತುಂಬ ಹಳೆ ಗಿಡ ಆದರೆ ಒಳ್ಳೆಯದು, ಎಳೆ ತೊಗಟೆ ಇರಬಾರ್ದು. ಮತ್ತು ನೀವು ಒಂದು ದೊಡ್ಡ ಗಿಡ ಆದ ಕೂಡಲೇ ನೀವು ಇದರ ಒಂದು ಹೆಣೆಗಳನ್ನು ಈ ರೀತಿ ಈ ರೀತಿ ಹೆಣೆ ಹೆಣೆಗಳನ್ನು ನೀವು ಕಟ್ ಮಾಡಿಕೊಂಡು ಕೊಯ್ದು ಕಡೆಗೆ ಅದನ್ನು ಸಿಪ್ಪೆಯನ್ನು ತೆಗಿತಾ ಕೂತ್ಕೋಬೇಕು. ತುಂಬ ಈಸಿ ಆಗುತ್ತೆ. ಈ ರೀತಿ ನೀವು ಹೆಣೆಗಳನ್ನು ತೆಗೆದು ನೀವು ಇದು ಮಾಡೋದಾದರೆ ಈ ರೀತಿ ಹೆಣೆ ಕಟ್ ಮಾಡ್ಕೋಬೇಕು. ಮತ್ತು ಈ ತೊಗಟೆ ಮೇಲೆ ಯಾವ್ದಾದ್ರು ಒಂದು ಕೋಲ್ ತಗೊಂಡು ಸರಿಯಾಗಿ ಹೊಡಿಬೇಕು. ಈ ರೀತಿ ಗಟ್ಟಿ ಕೋಲ್ ತಂದು ಹೊಡಿಬೇಕು. ಆವಾಗ ಏನಾಗ್ತದೆ ಅಂತ ಹೇಳ್ತಾರೆ, ಅದು ಆಟೋಮೆಟಿಕ್ಕಾಗಿ ಬಿಟ್ಕೊಂಡು ಬರುತ್ತೆ. ನೀವು ಸಲೀಸಾಗಿ ಇದರ ತೊಗಟೆಯನ್ನು ನೀವು ತಕ್ಕೋಬೋದು. ನೋಡಿ ವೀಕ್ಷಕರೇ, ಈ ಒಂದು ಚಕ್ಕೆಗೆ ತುಂಬ ಬೇಡಿಕೆ ಇದೆ. ಇದನ್ನು ನೀವು ತೆಗೆದು ಒಣಸ್ಕೋಬೋದು. ಹಾಂ, ತುಂಬ ಪರಿಮಳ ಇದೆ, ತುಂಬ ಅಂದರೆ ತುಂಬ ಪರಿಮಳ. ಅಂಗಡಿಯಲ್ಲಿ ಸಿಗುವಂಥದ್ದು ಅಷ್ಟು ಪರಿಮಳ ಇರುವುದಿಲ್ಲ, ಆದರೆ ಇದಕ್ಕೆ ತುಂಬ ಪರಿಮಳ ಇದೆ. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಇದು ಒಂದು ಇದರ ಬೀಜ. ಇದನ್ನು ಕೂಡ ನಾನು ಹೇಳಿರೋ ಪ್ರಕಾರ ಒಂದು ಸಾಂಬಾರು ಪದಾರ್ಥ. ಇದಕ್ಕೂ ಕೂಡ ತುಂಬ ಬೇಡಿಕೆ ಇದೆ. ನೋಡಿ, ದಾಲ್ಚಿನ್ನಿ ಬೀಜ ಈ ರೀತಿ ಇರುತ್ತೆ. ನೋಡಿ, ಇವಾಗ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಅದರ ಒಳಗಡೆ ಬೀಜ ಹೇಗಿರುತ್ತೆ ಅಂತ.
ಈ ಬೀಜಕ್ಕೆ ಕೂಡ ಅಂತಾರಾಷ್ಟ್ರೀಯ ಮತ್ತು ಭಾರತೀಯ ಮಾರ್ಕೆಟ್ಗಳಲ್ಲಿ, ಮಾರುಕಟ್ಟೆಗಳಲ್ಲಿ ತುಂಬ ಬೇಡಿಕೆ ಇದೆ. ನೋಡಿ, ಒಳಗಡೆ ಈ ರೀತಿ ಇರುತ್ತೆ. ಇದೇ ದಾಲ್ಚಿನ್ನಿಯ ಒಂದು ಬೀಜ. ನೀವು ನೆಡುವಾಗ ಹೀಗೆ ಓಪನ್ ಮಾಡಿ ನೆಡಬಾರ್ದು, ಹೀಗಿರುತ್ತಲ್ಲ ಇದನ್ನೇ ನೆಡಬೇಕು. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದರೆ, ಇದು ಗಿಡದಿಂದ ಉದುರಿ ತಾನೇ ಅಲ್ಲಿ ನೆಲದಿಂದ ಒಂದು ಗಿಡ ಹುಟ್ಕೊಂಡು ಬರುತ್ತೆ. ಆವಾಗ ನೀವು ಅದನ್ನು ತೆಗೆದು ಕವರ್ಗಳಲ್ಲಿ ನೆಟ್ಟರೆ ಉತ್ತಮ ಅಂತ ನಾನು ಹೇಳ್ತೇನೆ.